ನಮಸ್ಕಾರ, ನಾನು ಗುರುಶಾಂತ್ ಟೆಂಗಳಿ, Hindu rakshak shivaji brigadeನ ಸಂಸ್ಥಾಪಕ ಅಧ್ಯಕ್ಷ. ಇವತ್ತಿನ ಈ ವಿಡಿಯೋ ಮಾಡಲು ಕಾರಣ, ಕರ್ನಾಟಕದ ಮಂಗಳೂರಿನಲ್ಲಿ ಮತ್ತೊಬ್ಬ ಕಟ್ಟರ್ ಹಿಂದೂ ಕಾರ್ಯಕರ್ತನ ಹತ್ಯೆಯ ವಿಷಯವನ್ನು ನಾನು ಇವತ್ತು ನಿಮ್ಮ ಎದುರೇ ಪ್ರಸ್ತಾಪ ಮಾಡುವನಿದ್ದೇನೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ಈ ಒಂದು ರಾಜ್ಯದಲ್ಲಿ ಅನೇಕ ಹಿಂದೂ ಸಂಘಟನೆಯ ಪ್ರಮುಖ ಕಾರ್ಯಕರ್ತರ ಹತ್ಯೆಗಳು ನಡೆದಿವೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಯಾ ಸರ್ಕಾರಗಳ ಅವಧಿಯಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿ ಆ ಒಂದು ವಿಷಯ ಮೇಲೆ ಇಡೀ ರಾಜಕೀಯವನ್ನು ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳುವಂಥ ಒಂದು ಘಟನೆಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಪ್ಪ ಅಂತಂದರೆ, ಎಲ್ಲ ಹಿಂದೂ ಕಾರ್ಯಕರ್ತರು ಇವತ್ತು ಸಂಘ ಪರಿವಾರ ಇರ್ಬೋದು, ಅನೇಕ ಬೇರೆ ಬೇರೆ ಹಿಂದೂ ಸಂಘಟನೆಗಳಿರ್ಬೋದು, ಆ ಸಂಘಟನೆಗಳ ಕಾರ್ಯಕರ್ತರು ಯಾವುದೇ ಒಂದು ಆಸೆ ಆಮಿಷ ಇಟ್ಕೊಂಡು ಈ ಹಿಂದುತ್ವದ ಕೆಲಸಕ್ಕೆ ಬಂದಿರಲ್ಲ. ನಾನು ಯಾಕಪ್ಪ ಅಂತಂದರೆ ನಿಮಗೊಂದು ವಿಷಯ ನೆನಪು ಮಾಡ್ತಿದ್ದೀನಿ. ನಾನು ಸಂಘದಿಂದ ಬಂದಂಥ ಒಬ್ಬ ಕಾರ್ಯಕರ್ತ. ನನಗೆ ಸಂಘದ ಹಿರಿಯರು ಹೇಳಿದಂಥ ಒಂದು ಮಾತು ಇವತ್ತಿಗೂ ಸದಾ ನೆನಪಿನಲ್ಲಿರುತ್ತೆ. ಏನಪ್ಪಾ ಅಂತಂದರೆ, ಸಂಘದ ಕಾರ್ಯಕರ್ತ ಹಿಂದುತ್ವದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆತನ ಹತ್ಯೆಯಾದರೂ ಕೂಡ ಯಾವ ರೀತಿಪ್ಪ ಅಂತಂದರೆ, ಒಂದು ಆ ಸಾವಿನ ನಂತರ ಹೆಣದ ಮೇಲೆ ಒಂದು ಬಿಳಿ ಬಟ್ಟೆಯು ಕೂಡ ಸಂಘದಿಂದ ನಿಮಗೆ ಕೊಡೋದಿಲ್ಲ. ಆ ನಿಮ್ಮ ಹೆಣ ಒಯ್ಯೋ ಸಂದರ್ಭದಲ್ಲಿ ಆ ಬಿಳಿ ಬಟ್ಟೆ ಸಹಿತ ನಿಮ್ಮ ಮನೆಯವರು ತಂದು ಹಾಕಿ ನಿಮ್ಮ ಹೆಣ ಒಯ್ಯಬೇಕು ಅಂತ ಹೇಳಿ ಆ ರೀತಿ ಒಬ್ಬ ಕಾರ್ಯಕರ್ತನನ್ನು ಬೆಳೆಸ್ತಾರೆ. ನಿಸ್ವಾರ್ಥವಾಗಿ ಆ ಕಾರ್ಯಕರ್ತ ತನ್ನ ದೇಶ, ಧರ್ಮ, ತನ್ನ ಸಂಸ್ಕೃತಿಯ ಸಲುವಾಗಿ ಹೋರಾಟಗಳನ್ನು ಮಾಡ್ತಾ, ಅದರ ರಕ್ಷಣೆಯನ್ನು ಮಾಡ್ತಾ ತನ್ನ ಜೀವನವನ್ನು ಮುಡಿಪಾಗಿಟ್ಟಿರ್ತಾನೆ. ಆದರೆ ಅಂತಹ ಕಾರ್ಯಕರ್ತರ ಶ್ರಮದಿಂದ ಇವತ್ತಿನ ದಿವಸ ಬಿಜೆಪಿ ಸರ್ಕಾರ ಇಡೀ ದೇಶದಲ್ಲಿ ರಾಜಕೀಯದ ಒಂದು ಅಧಿಕಾರವನ್ನು ಅನುಭವಿಸ್ತಾ ಇದೆ. ನಾನು ಇವತ್ತಿನ ದಿವಸ ಪ್ರತಿಯೊಬ್ಬ ಬಿಜೆಪಿಯ ನಾಯಕರಿಗೆ ಆಗ್ರಹ ಮಾಡ್ತಾ ಇದ್ದೀನಿ, ಇಂತಹ ಘಟನೆಗಳು ಆಗೋಕ್ಕಿಂತ ಮುಂಚೆ ಆಯಾ ರಾಜ್ಯಗಳ, ಆಯಾ ಜಿಲ್ಲೆಗಳ ನಾನು ಬಿಜೆಪಿಯ ಮುಖಂಡರಿಗೆ ಮನವಿ ಮಾಡ್ತಾ ಇದ್ದೀನಿ, ನೀವು ಇಂಥ ಹಿಂದೂ ಕಾರ್ಯಕರ್ತರನ್ನ ಗುರುತಿಸಿ ಅಟ್ಲೀಸ್ಟ್ ನಿಮ್ಮ ಕೈಲಿ ಅವ್ರು ಏನೋ ಒಂದು ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇರಲ್ಲ. ನಾನು ವಿನಂತಿ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ, ಆ ಕಾರ್ಯಕರ್ತರಿಗೆ ರಕ್ಷಣೆಯ ಸಲುವಾಗಿ ಒಂದು ಇವತ್ತಿನ ದಿವಸ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿ ಅಂತ ಎಲ್ಲ ಕಾರ್ಯಕರ್ತರಿಗೂ ಒಂದು ಗನ್ ಲೈಸೆನ್ಸ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಮತ್ತು ಅವರಿಗೆ ತರಬೇತಿ ಕೊಟ್ಟು, ಬಂದೂಕಿನ ತರಬೇತಿ ಕೊಟ್ಟು ಅವರಿಗೆ ತಮ್ಮ ರಕ್ಷಣೆ ಸಲುವಾಗಿ ಅಲ್ಲ, ಸಂಸ್ಕೃತಿಯ ಈ ದೇಶದ ಧರ್ಮದ ರಕ್ಷಣೆ ಮಾಡುವ ಸಲುವಾಗಿ, ಅವರು ಜೀವಂತವಾಗಿ ಇರುವ ಸಲುವಾಗಿ ಅವರಿಗೆ ಒಂದು ವ್ಯವಸ್ಥೆ ಆಗಲಿ. ಗನ್ ಲೈಸೆನ್ಸ್ ಕೊಟ್ಟು ಅವರ ತಮ್ಮ ರಕ್ಷಣೆಯ ಜೊತೆ ಜೊತೆಗೆ ಸಮಾಜದ ಹಿಂದುತ್ವದ ರಕ್ಷಣೆ ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕಂತ ಹೇಳಿ ನಾನು ಇವತ್ತಿನ ದಿವಸ ಈ ಬಿಜೆಪಿ ನಾಯಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಕಾಂಗ್ರೆಸ್ ಸರ್ಕಾರದವರ ಮೇಲೆ ನಮಗೆ ಯಾವುದೇ ವಿಶ್ವಾಸ ಇಲ್ಲ. ಯಾಕಪ್ಪ ಅಂದರೆ ಅವರು ಆ ಒಂದು ಮನಸ್ಥಿತಿಯವರಲ್ಲ. ಈ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಕೆಲಸ ಮಾಡ್ತಾರೆ, ಇವರನ್ನು ರಕ್ಷಣೆ ಮಾಡಬೇಕು, ದೇಶದ ರಕ್ಷಣೆಯ ಸಲುವಾಗಿ ಇವರು ಕಾರ್ಯಕರ್ತರ ಕೆಲಸ ಮಾಡ್ತಿರ್ತಾರೆ ಅಂತ ಅವ್ರಿಗೆ ಯಾವುದೇ ಒಂದು ಅಭಿಮಾನ ಇಲ್ಲ. ನಾನು ಬಿಜೆಪಿಯವ್ರಿಗೆ ಯಾಕೆ ವಿನಂತಿ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಈ ಒಂದು ಕಾರ್ಯಕರ್ತರ ಶ್ರಮ, ಈ ಒಂದು ಕಾರ್ಯಕರ್ತರ ತ್ಯಾಗ ಇವತ್ತಿನ ದಿವಸ ಬಿಜೆಪಿ ಅನುಭವಿಸ್ತಾ ಇದೆ. ಆ ಒಂದು ವಿಷಯ ಮೇಲೆ ನಿಮ್ಮನ್ನ ಆಗ್ರಹ ಮಾಡ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದ ನಾಯಕರಿರ್ಬೋದು, ರಾಷ್ಟ್ರ ಮಟ್ಟದ ನಾಯಕರಿರ್ಬೋದು, ಈ ಇಡೀ ದೇಶದಲ್ಲಿ ಹಿಂದುತ್ವದ ಕೆಲಸ ಮಾಡುವಂಥ ಕಾರ್ಯಕರ್ತರನ್ನ ಈ ರೀತಿ ಯಾರ್ಯಾರು ಟಾರ್ಗೆಟ್ ಆಗಿರ್ತಾರೆ, ಜಿಹಾದಿ, ಮುಸ್ಲಿಂ ಜಿಹಾದಿಗಳ ದೃಷ್ಟಿಯಲ್ಲಿ ಟಾರ್ಗೆಟ್ ಆಗಿರ್ತಾರೆ, ಅಂತಹ ಕಾರ್ಯಕರ್ತರನ್ನ ಗುರುತಿಸಿ ಗುರುತಿಸಿ ಅವರನ್ನ ಒಂದು ಬಂದೂಕು ತರಬೇತಿ ಕೊಟ್ಟು ಅವರನ್ನೇ ಲೈಸೆನ್ಸ್ ಮುಖಾಂತರ ಒಂದು ರಿವಾಲ್ವರ್ ಕೊಡುವಂಥ ಒಂದು ವ್ಯವಸ್ಥೆ ಇಡೀ ಬಿಜೆಪಿ ಸರ್ಕಾರದಿಂದ ಆಗಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಘಟನೆ ಮಂಗಳೂರಿನಲ್ಲಿ ಆದಂತಹ ಸುಹಾಸ್ ಶೆಟ್ಟಿಯವರ ಒಂದು ಹತ್ಯೆ ಇರಬಹುದು, ಅದಕ್ಕೆ ಪ್ರತೀಕಾರ ಅಂತ ಹೇಳಿ ಇವತ್ತಿನ ದಿವಸ ನೀವು ಮಾತಾಡ್ತಾ ಇದ್ದೀರಿ. ಪ್ರತೀಕಾರ ಅದು ಯಾರು ತಗೋಬೇಕು ತಗೋತಾರೆ, ಆದರೆ ಆ ಒಂದು ವಿಷಯದ ಮೇಲೆ ಇವತ್ತಿನ ದಿವಸ ಇಡೀ ಹಿಂದೂ ಸಮಾಜ ಜಾಗೃತಿಯಾಗಿ ಬರುವಂಥ ದಿನಗಳಲ್ಲಿ ನಾವು ಕಟ್ಟರಾಗಬೇಕು. ಯಾರ ಜೊತೆ ವ್ಯವಹಾರ ಮಾಡಬೇಕು, ಯಾರ ಜೊತೆ ಸಂಬಂಧಗಳನ್ನು ಬೆಳೆಸಬೇಕು. ಇವತ್ತಿನ ದಿವಸ ದೇಶದಲ್ಲಿ ಆದಂಥ ಪುಲ್ವಾಮಾ ಘಟನೆ ಇರ್ಬೋದು, ಪಹಲ್ಗಾಮ್ ಘಟನೆ ಇರ್ಬೋದು, ಹುಡುಕಿ ಹುಡುಕಿ ಹಿಂದೂಗಳಂತೇಳಿ ಗೊತ್ತು ಮಾಡಿ ಹತ್ಯೆ ಮಾಡಿದಂಥ ವಿಷಯಗಳಿರ್ಬೋದು. ಈ ಒಂದು ವಿಷಯವನ್ನು ನಾನು ಇಡೀ ದೇಶದ ಹಿಂದೂಗಳಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಯಾರ ಹತ್ರ ವ್ಯವಹಾರ ಮಾಡಬೇಕು, ಹಿಂದೂಗಳು ಯಾಕಾಗಿ ಹಿಂದೂಗಳ ಹತ್ರನೇ ವ್ಯವಹಾರ ಮಾಡಬೇಕು, ಇವೆಲ್ಲ ವಿಷಯಗಳು ಇಟ್ಕೊಂಡು ಹಿಂದೂ ಜಾಗೃತಿಯನ್ನ ಇವತ್ತಿನ ದಿವಸ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾನು ಮತ್ತೆ ಬಿಜೆಪಿ ನಾಯಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇಂತಹ ಟಾರ್ಗೆಟ್ ಆಗಿರುವಂತಹ ಕಟ್ಟರ್ ಹಿಂದೂ ಕಾರ್ಯಕರ್ತರನ್ನ ಗುರುತಿಸಿ ಅವರಿಗೆ ಬಂದೂಕು ತರಬೇತಿ ಕೊಟ್ಟು ಲೈಸೆನ್ಸ್ ಮತ್ತು ರಿವಾಲ್ವರ್ ವ್ಯವಸ್ಥೆ ಮಾಡುವಂಥ ಒಂದು ವ್ಯವಸ್ಥೆ ಈ ಬಿಜೆಪಿಯ ನಾಯಕರಿಂದ ಆಗಲಿ ಅಂತೇಳಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.